ಆ ಹೇಳಿ.
ತಗೊಳ್ಳಿ ತಿಂಡಿ ತಿನ್ನೋದಕ್ಕೆ ದುಡ್ಡು.
ಅಯ್ಯೋ, ನೀವಾಗ್ಲೇ ಒಂದ್ ತಿಂಗ್ಳಿಗ್ ದುಡ್ಡ್ ಕೊಟ್ಟಾಯ್ತಲ್ಲ, ಮತ್ತೆ ಇವಾಗ್ಯಾಕ್ರೀ ದುಡ್ಡ್ ಕೊಡ್ತಾ ಇದೀರ?
<laughs> ಅಯ್ಯೋ, ನಾನು ಮರ್ತೇ ಹೋಗ್ಬಿಟ್ಟೆ ರೀ. ನಿಮ್ಮ ಹತ್ರ ಒಂದು ನಿಮಿಷ ಮಾತಾಡ್ಬೋದಾ? ನಾನು ನಿಮ್ಮನ್ನು ಮದುವೆ ಮಾಡ್ಕೊಳ್ಬೇಕಂತ ಹೇಳಿದ್ನಲ್ಲ, ನೀವು ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರಿ. ಅದೇ ನೀವೇನಾದರೂ ಯೋಚನೆ ಮಾಡಿದ್ರಾ?
ನೀವು ತಪ್ಪ್ ತಿಳ್ಕೋಬಾರ್ದು, ನನಗೆ ಮದ್ವೆ ಮಾಡ್ಕೊಳೋ ಯಾವ್ ಐಡಿಯಾನೂ ಇಲ್ಲ ರೀ.
ಹಾಂ
ಅವ್ರ್ ತೀರ್ಹೋಗಿ ಸ್ವಲ್ಪ ದಿನ ಕೂಡ ಆಗಿಲ್ಲ, ಅಷ್ಟ್ರೊಳಗಡೆ ಇದೆಲ್ಲ ಬೇಡ ಅಂತ ಅನ್ಸ್ತಾ ಇದೆ.
ಹಾಂ
ನನ್ ಮನ್ಸಿದಕ್ಕೆಲ್ಲ ಒಪ್ತಾ ಇಲ್ಲ ರೀ.
ಹಾಗಿದ್ರೆ ನಾನು ಬೇಕಾದ್ರೆ ವೆಯ್ಟ್ ಮಾಡ್ತೀನಿ ರೀ.
ಬೇಡ ರೀ, ನೀವ್ಯಾಕೆ ನನ್ಗೋಸ್ಕರ ವೇಯ್ಟ್ ಮಾಡ್ಬೇಕು? ಒಂದ್ವೇಳೆ ನನ್ ಮನ್ಸು ಬದ್ಲಾಗಕ್ಕೆ ತುಂಬಾ ದಿನ ಕೂಡ ಆಗ್ಬೋದು.
ತುಂಬ ದಿನ ಏನ್ರಿ, ದಿನಗಳು ಎಷ್ಟು ವರ್ಷ ಆದರೂ ಪರವಾಗಿಲ್ಲ, ನಿಮಗೋಸ್ಕರ ನಾನು ಕಾಯ್ತಾ ಇರ್ತೀನಿ ರೀ. ನಿಮಗೆ ಓಕೆ ಅಂದರೆ ಮಾತ್ರ ಹೇಳ್ರಿ.
ಇಲ್ಲ ಬೇಡ, ಬಿಟ್ಬಿಡಿ.
ಹಾಂ
ನನ್ನಿಂದ ನಿಮ್ ಜೀವನ ಹಾಳಾಗೋದ್ಬೇಡ.
ಸರಿ ರೀ. ಇದ್ರ ಮೇಲೆ ನಾನು ನಿಮ್ಮನ್ನು ಇನ್ಮೇಲೆ ಇದನ್ನ ಯಾವುದನ್ನು ಕೇಳಿ ಡಿಸ್ಟರ್ಬ್ ಮಾಡೋದಕ್ಕೆ ಇಷ್ಟ ಇಲ್ಲ. ಇನ್ನು ಮುಂದೆ ನಾನು ಯಾವ ವಿಷಯದಲ್ಲೂ ನಿಮಗೆ ತೊಂದರೆ ಕೊಡಲ್ಲ ರೀ. ಯಾವಾಗಲೂ ಇಲ್ಲಿಗೆ ನಿಮ್ಮ ಕಸ್ಟಮರ್ ಥರನೇ ನಾನು ಬರ್ತೀನಿ ರೀ. ನೀವೊಬ್ಬರು ಮೆಸ್ ಓನರಾಗಿ ಬರೀ ಊಟ ಮಾತ್ರ ಹಾಕಿ ಸಾಕು. ಸರಿ, ಹಾಗಿದ್ರೆ ಬರ್ತೀನಿ.
ಅ, ಒಂದ್ನಿಮ್ಷ. ಈ ಥರ ಬೇಡ ಅಂತ ಹೇಳಿದ್ದಕ್ಕೆ ನಿಮ್ಗೇನೂ ಮನ್ಸಿಗ್ ಬೇಜಾರಾಗಿಲ್ಲ ತಾನೇ?
ಹಾಂ, ಅಯ್ಯಯ್ಯೋ, ಅದೆಲ್ಲ ಏನೂ ಇಲ್ಲ ರೀ. ಇದು ನಿಮ್ಮ ಜೀವನ ರೀ. ನಿರ್ಧಾರ ತೊಗೊಳಕ್ಕೆ ನಿಮಗೇ ಪೂರ್ತಿ ಅಧಿಕಾರ ಇದೆ. ನೀವು ಚೆನ್ನಾಗಿ ಯೋಚನೆ ಮಾಡಿನೇ ಈ ನಿರ್ಧಾರ ತಗೊಂಡಿದ್ದೀರಾ. ಅದರಿಂದ ನನಗೆ ಯಾವ ಬೇಸರನೂ ಇಲ್ಲ ರೀ.
ನನ್ನ ಅರ್ಥ ಮಾಡ್ಕೊಂಡಿದ್ದಕ್ಕೆ ತುಂಬಾ thanks ರೀ.
ಸರಿಯಾಗಿರೆ, ಬರ್ತೀನಿ, ಬಾಯ್.
ಹ್ಮ್, ಸರಿ.
ಮೇಡಮ್, ನಾ ಒಳಗಡೆ ಬರ್ಬೋದಾ?
ಆ? ಅ, ಬನ್ನಿ. ಬನ್ನಿ, ಟಿಫಿನ್ ತಿನ್ನಿ.
ರೀ, ಊಟ ಎಲ್ಲ ಬಿಟ್ಟಾಕ್ರಿ. ನಿನ್ನೆ ನಾನು ಕೇಳಿದ ವಿಷಯದ ಬಗ್ಗೆ ಏನು ನಿರ್ಧಾರ ಮಾಡಿದ್ದೀರಾ? ಮೊದಲು ಅದನ್ನು ಹೇಳಿ.
ಮೊದ್ಲು ನೀವ್ ತಿಂಡಿ ತಿನ್ನಿ, ಮಿಕ್ಕಿದ್ದೆಲ್ಲ ಆಮೇಲ್ ಮಾತಾಡ್ಕೋಬೋದು.
ಇಲ್ಲ ಇಲ್ಲ, ನೀವು ಫಸ್ಟು ಉತ್ತರ ಹೇಳಿದ್ರೆ ಮಾತ್ರ ನನಗೆ ನೆಮ್ಮದಿಯಿಂದ ಊಟ ಮಾಡೋಕ್ಕಾಗುತ್ತೆ.
ಏನ್ರಿ ಹಿಂಗ್ ಮಾಡ್ತಾ ಇದೀರ ನೀವು? ಮೊದ್ಲು ಬಂದ್ ತಿನ್ನಿ, ಆಮೇಲ್ ಮಾತಾಡ್ಕೋಬೋದು.
ಅಯ್ಯೋ, ನನಗೆ ನಿನ್ನೆ ರಾತ್ರಿಯಿಂದ ನಿದ್ದೆನೇ ಬರ್ತಾ ಇಲ್ಲ ರೀ. ನೀವು ಓಕೆ ಅಂತೀರಾ ಇಲ್ಲ ನೋ ಅಂತೀರಾ ಅಂತ ಯೋಚನೆ ಮಾಡಿ ನನಗೆ ಹುಚ್ಚಿಡ್ದೋಯ್ತು. ಸುತ್ತಿ ಸುತ್ತಿ ಮಲ್ಕೊಂಡ್ರೆ ನಿದ್ದೆನೇ ಬರ್ತಾ ಇಲ್ಲ ಮೇಡಮ್. ಸರಿ, ನೀವು ಹೇಳ್ತೀರಂತ ಊಟ ಮಾಡ್ತಾ ಇದ್ದೀನಿ. ನಾನು ಊಟ ಮಾಡಿದ್ಮೇಲೆ ಬೇಗ ಪಾಸಿಟಿವ್ ಆಗಿ ನನಗೆ ಉತ್ತರ ಹೇಳಿ.
ಸರಿ ಸರಿ, ಒಳಗ್ ಬನ್ನಿ, ಮೊದ್ಲು ತಿನ್ನೋಣ.
ಹ್ಞೂ
ಕೂತ್ಕೊಳ್ಳಿ.
ಹ್ಞೂ
ಆ, ತಿನ್ನಕ್ಕೇನ್ ಬೇಕು?
ದಿನಾನೂ ಇಡ್ಲಿ ಊಟ ಮಾಡಿ ಊಟ ಮಾಡಿ ಬೇಜಾರಾಯಿತು. ಇವತ್ತು ಬಿಸಿ ಬಿಸಿ ದೋಸೆ ಸಿಗುತ್ತಾ?
ಆ, ದೋಸೆ ಬೇಕಾ?
ಹ್ಞೂ
ಸರಿ, ಸ್ವಲ್ಪ ವೇಯ್ಟ್ ಮಾಡಿ, ತಗೊಂಬರ್ತೀನ್ ನಾನು.
ಸರಿ ರೀ.
ತಗೊಳಿ.
ಹ್ಮ್.
ಅ ಆ ಅ ಅಯ್ಯೋ!
ಹ್ಮ್.
ಯಾಕ್ರೀ ಹೀಗೆ ಅವಸ್ರವಸ್ರವಾಗ್ ತಿಂತಾ ಇದೀರ? ಸ್ವಲ್ಪ ನಿಧಾನಕ್ ತಿನ್ರಿ. ಇಷ್ಟು ಬೇಗ ತಿಂದ್ರೆ ಗಂಟ್ಲಲ್ ಸಿಕ್ಕಾಕೊಂಡು ಏನಾದ್ರೂ ಆಗೋಗತ್ತೆ. ಹ ಹ ಹ್ಮ್. ಹ್ಮ್. ತಗೊಳಿ, ಮೊದ್ಲು ನೀರ್ ಕುಡೀರಿ. ನಾನ್ ಆಗ್ಲೇ ಹೇಳಿದ್ನಲ್ಲ, ಬೇಗ್ಬೇಗ್ ತಿಂದ್ರೆ ಹೀಗಾಗತ್ತೆ ಅಂತ. ಇಲ್ನೋಡಿ, ಯಾವಾಗ್ಲೂ ತಿನ್ನೋವಾಗ ಸ್ವಲ್ಪ ನಿಧಾನಕ್ ತಿನ್ನಿ.
ಇಲ್ರಿ, ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗ್ತಿಲ್ಲ. ನಿಮ್ಮ ಹತ್ರ ನಾನು ಯಾವತ್ತು ಪ್ರಪೋಸ್ ಮಾಡಿದ್ನೋ ಅವತ್ತಿಂದ ಪ್ರತಿಯೊಂದು ನಿಮಿಷನೂ ನರಕ ಆಗ್ತಿದೆ. ಇವತ್ತು ಯಾವಾಗ ಬೆಳಿಗ್ಗೆ ಆಗುತ್ತೆ, ನೀವು ಯಾವಾಗ ಓಕೆ ಅಂತ ಉತ್ತರ ಹೇಳ್ತೀರ ಅಂತ ಕಾಯ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಇಷ್ಟೊಂದು ಫಾಸ್ಟಾಗಿ ಊಟ ಮಾಡ್ತಾ ಇದ್ದೀನಿ.
ಆ,
ಸರಿ, ಇವಾಗ ಹೇಳಿ.
ಏನ್ ಹೇಳ್ಬೇಕ್ರಿ?
ಏನ್ರಿ ಈ ರೀತಿ ಕೇಳ್ತಾ ಇದ್ದೀರಾ? ನಾವಿಬ್ಬರು ಮದುವೆ ಮಾಡ್ಕೊಳಣ್ರಿ. ಇಲ್ಲಿ ನೋಡಿ, ನಾನು ನಿಮ್ಮನ್ನ ಡೀಪಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. ನೀವು ನನ್ನ ಮದುವೆ ಮಾಡ್ಕೊಂಡ್ರೆ ನಿಮ್ಮನ್ನ ರಾಣಿ ಥರ ಇಟ್ಕೊಂಡು ನೋಡ್ತೀನಿ.
ಆ?
ನಿಮ್ಮನ್ನ ನಾನು ಅಂಗೈಲಿ ಇಟ್ಕೊಂಡು ನೋಡ್ತೀನಿ ರೀ.
ಆ? ಹ್ಮ್.
ಇಲ್ಲಿ ನೋಡಿ, ನಿಮಗೆ ನಾನು ಕಂಡ್ರೆ ಇಷ್ಟ, ಆದರೆ ಅದನ್ನು ಯಾವ ರೀತಿ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ನಿಮಗೆ. ನನಗದ್ರ ಬಗ್ಗೆ ಗೊತ್ತು ರೀ, ಅದಕ್ಕೋಸ್ಕರನೇ ನಾನೇ ನಿಮಗೆ ಪ್ರಪೋಸ್ ಮಾಡಿದ್ದು. ದಯಮಾಡಿ ನನ್ನ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ನೀವು ಮಾತ್ರ ನನ್ನನ್ನು ಮಿಸ್ ಮಾಡ್ಕೊಂಡ್ರೆ ನಿಮಗೇ ನಷ್ಟ ಆಗುತ್ತೆ. ನಿಮಗೆ ನನ್ನ ಥರ ಒಬ್ಬ ಹುಡುಗ ಈ ಜನ್ಮದಲ್ಲಿ ಏನಾದರೂ ಸಿಗ್ತಾನನ್ರಿ? ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ. ಕರೆಕ್ಟ್ ತಾನೇ? ನೀವೇ ಚೆನ್ನಾಗಿ ಯೋಚನೆ ಮಾಡಿ, ಯೋಚನೆ ಮಾಡಿ ಒಂದು ಒಳ್ಳೆ ನಿರ್ಧಾರ ಹೇಳಿ.
ಆ?
ಅಲ್ಲಿವರೆಗೂ ನಾನು ಇಲ್ಲೇ ವೇಟ್ ಮಾಡ್ತೀನಿ.
ಏನಂದ್ರಿ? ಇಲ್ಲೇ ವೇಯ್ಟ್ ಮಾಡ್ಲಿಕ್ ಹೋಗ್ತೀರಾ?
ಏನ್ರಿ, ನಾನಿಲ್ಲಿ ವೇಟ್ ಮಾಡಬಾರ್ದಾ?
ಎಲ್ಲ ಕಸ್ಟಮರೂ ತಿನ್ನಕ್ ಬರೋ ಟೈಮಾಯ್ತು.
ಹ್ಞೂ
ನೀವಿಲ್ಲೇ ವೇಯ್ಟ್ ಮಾಡಿದ್ರೆ ತಪ್ಪಾಗ್ ತಿಳ್ಕೊತಾರೆ ಎಲ್ರೂ.
ಹಾಂ, ನೀವು ಹೇಗಾದರೂ ನನ್ನ ಹೆಂಡ್ತಿ ಆಗ್ತೀರಲ್ವಾ? ಬೇರೆಯವ್ರು ಏನು ಅನ್ಕೊಂಡ್ರು ನಮಗೇನ್ರಿ?
ಆ? ಅಯ್ಯೋ, ಅದ್ ಹಂಗಲ್ಲ ರೀ. ನಾನ್ ಏನ್ ಅನ್ಕೋತಾ ಇದೀನಂದ್ರೆ.
ನೀವೇನು ಹೇಳ್ಬೇಡ್ರಿ, ನಿಧಾನಕ್ಕೆ ಯೋಚನೆ ಮಾಡಿ ಉತ್ತರ ಹೇಳಿ. ಅಲ್ಲಿವರೆಗೂ ನಾನು ಇಲ್ಲೇ ವೇಟ್ ಮಾಡ್ತೀನಿ. ಹ್ಞೂ.
ಹ್ಮ್. ಅ.
ಹ್ಮ್. ಏನ್ರಿ, ಚೆನ್ನಾಗಿ ಯೋಚನೆ ಮಾಡಿದಿರಾ?
ಹ್ಮ್. ಅ ಹ್ಮ್.
ಒಳ್ಳೆ ನಿರ್ಧಾರ ತಗೊಂಡ್ರಾ?
ಹ್ಮ್.
ನೀವು ನನ್ನ ಪ್ರೀತಿಸ್ತೀರ ತಾನೆ?
ಹಾಂ.
ನನ್ನ ಮದುವೆ ಮಾಡ್ಕೊಳಕ್ಕೆ ಓಕೆ ತಾನೆ?
ಅ ಮದ್ವೆ ಮಾಡ್ಕೋಬೋದು.
ಹ್ಞೂ
ಆದ್ರೆ ನನಗ್ ಸ್ವಲ್ಪ ಟೈಮ್ ಬೇಕು.
ಹ್ಞೂ
ಸ್ವಲ್ಪ ದಿನ ಆದ್ಮೇಲೆ ಮಾಡ್ಕೊಳಣ ರೀ.
ಏನ್ರಿ ಈ ಥರ ಹೇಳಿದ್ರೆ ಏನರ್ಥ? ಸ್ವಲ್ಪ ದಿನ ಅಂದರೆ ಎಷ್ಟು ದಿನ? ಅಲ್ಲಿವರೆಗೂ ನಾವು ಲವ್ ಮಾಡ್ತಾ ಇರೋಣ.
ಹಾಂ? ಅ ಅ ಲವ್ ಮಾಡೋದ್ರಲ್ಲ್ ನನಗೇನೂ ಯಾವ್ ತೊಂದ್ರೆನೂ ಇಲ್ಲ. ಆದ್ರೆ ಮದ್ವೆ ಮಾತ್ರ ನಾವು ಸ್ವಲ್ಪ ನಿಧಾನವಾಗ್ ಮಾಡ್ಕೊಳಣ ಅಂತ ಅನ್ನಿಸ್ತಾ ಇದೆ ರೀ.
ಓಕೆ ಓಕೆ, ನನಗೆ ಯಾವುದೇ ರೀತಿ ತೊಂದರೆನೂ ಇಲ್ಲ. ನೀವು ನನ್ನ ಪ್ರೀತಿಸ್ತೀನಿ ಅಂತ ಹೇಳಿದರೆ ಮಾತ್ರ ಸಾಕು. ನಿಮಗೋಸ್ಕರ ದಿನ ಇಲ್ಲ, ತಿಂಗಳ ಅಲ್ಲ, ಎಷ್ಟು ವರ್ಷ ಬೇಕಾದರೂ ಕಾಯ್ತಾ ಇರ್ತೀನಿ. ನೀವು ನನ್ನ ಪ್ರೀತಿಸ್ತೀರಲ್ವಾ? ಹಾಗಾದರೆ I love you ಹೇಳ್ಬೋದಲ್ವಾ?
ಹಾಂ? ಅಯ್ಯಯ್ಯೋ! ಏನ್ರೀ?
ಏನ್ರಿ I love you ಅಂತ ಹೇಳ್ರಿ.
I love you.
ಏನ್ರಿ ನನ್ನ ತಪ್ಕೊಂಡು I love you ಅಂತ ಹೇಳ್ರಿ.
ಆ! ಅಯ್ಯಯ್ಯೋ! ಏನ್ರಿ ಇದೆಲ್ಲ?
ಏನು
ಯಾರಾದ್ರೂ ನೋಡಿದ್ರೆ ತಪ್ಪಾಗ್ ಅನ್ಕೋತಾರೆ.
ಇದು ಬೇರೆನಾ?
ಹಾಂ?
ನೀವು ನನ್ನ ಲವ್ ಮಾಡ್ತೀರ ತಾನೆ? ಹಾಗಾದರೆ ತಪ್ಕೊಳಕ್ಕೆ ಏನಕ್ಕೆ ಯೋಚನೆ ಮಾಡ್ತೀರಾ? ಇವಾಗ ಮರ್ಯಾದೆಯಿಂದ ನೀವು ನನ್ನ ತಪ್ಕೊಂತೀರಾ, ಇಲ್ಲ ನಾನು ನಿಮ್ಮನ್ನ ತಪ್ಕೊಂಡ್ಲಾ?
ಹ್ಮ್. ಹಾಂ? ಅ ಬೇಡ ರೀ. ಸ್ವಲ್ಪ ಇರಿ, ನಾನೇ ನಿಮ್ಮನ್ ತಪ್ಕೋತೀನಿ. ಹ್ಮ್. ಹ್ಮ್.
I love you. ಬೇಗನೆ ನಾವು ಮದುವೆ ಮಾಡ್ಕೊಳ್ಳೋಣ, ಸರಿನಾ?
ಹ್ಮ್, ಸರಿ ರೀ.
ನೀನು ಎಷ್ಟೊಂದು ಕಷ್ಟಪಟ್ಟು ಈ ಮೆಸ್ನ ನಡೆಸ್ಬೇಕಾ? ಇದನ್ನ ಬಿಟ್ಟು ನನ್ನ ಜೊತೆಗೆ ಬಂದಿರ್ಬೋದಲ್ವಾ?
ಅಯ್ಯಯ್ಯೋ, ಬೇಡ ರೀ. ಇವಾಗ್ಲೇ ನಿಮ್ಜೊತೆ ಬಂದಿದ್ರೆ ಚೆನ್ನಾಗಿರಲ್ಲ ರೀ.
ಆ ಥರ ಎಲ್ಲ ಏನೂ ಇಲ್ಲ. ಇಷ್ಟೊಂದು ಕಷ್ಟಪಟ್ಕೊಂಡು ಎಲ್ಲರಿಗೂ ಅಡುಗೆ ಮಾಡಿದರೆ ನಿನ್ನ ಮೈ ಏನಾಗುತ್ತೆ?
ಆ.
ನನ್ನ ಜೊತೆಗೆ ಬಂದ್ಬಿಡು, ನಾನು ನಿನ್ನ ರಾಣಿ ಥರ ನೋಡ್ಕೊತೀನಿ.
ನೀವ್ ಹೇಳೋದೇನೋ ಕರೆಕ್ಟೇ ರೀ.
ಹ್ಞೂ
ನೀವು ನನ್ಮೇಲಿರೋ ಪ್ರೀತಿಯಲ್ಲ್ ಹಾಂಗ್ ಹೇಳ್ತಾ ಇದೀರ. ಆದ್ರೆ ಈ ಮೆಸ್ಸನ್ನ ಈಗ್ತಾನೇ ಸ್ಟಾರ್ಟ್ ಮಾಡಿದ್ದು, ಸ್ವಲ್ಪ ದಿನ ಆಗ್ಲಿ ರೀ. ನಮ್ ಮದ್ವೆ ಆದ್ಮೇಲೆ ನಾನ್ ಹೇಗಿದ್ರೂ ನಿಮ್ಜೊತೆ ತಾನೇ ಇರ್ಲಿಕ್ ಹೋಗ್ತೀನಿ.
ಹ್ಞೂ ಹಾಗಾದರೆ ಒಂದು ಕೆಲಸ ಮಾಡೋಣ. ಇನ್ನು ಮುಂದೆ ವಾರಕ್ಕೊಂದ್ಸರಿ ನೀನು ನಮ್ಮ ಮನೆಗೆ ಬರಬೇಕು, ಸರಿನಾ?
ಆಂ! ನಿಮ್ಮನೆಗಾ?
ಹೌದು, ನನ್ನ ಮನೆಗೆ.
ಆಂ.
ನಾನಿವಾಗಿರೋ ಮನೆಗೆ ನೀನು ವಾರಕ್ಕೆ ಒಂದಿನ ಮೆಸ್ಸಿಗೆ ಲೀವ್ ಆಗಿ ಬಂದ್ಬಿಡು, ಸರಿನಾ?
ಹ್ಮ್. ಹ್ಮ್.
ಸರಿನಾ? ಈ ವಾರದಿಂದ ಯಾವುದಾದ್ರೂ ಒಂದಿನ ಮೆಸ್ಸಿಗೆ ಲೀವ್ ಹಾಕ್ಬಿಡು. ಆ ಒಂದಿನ ಮಾತ್ರ ನನ್ನ ಮನೆಗೆ ಬಾ, ನಾವು ಮೀಟ್ ಮಾಡಿ ಜಾಲಿಯಾಗಿರೋಣ.
ಏನಂದ್ರಿ?
ಅದು ನಾವು ಮನಸ್ಸು ಬಿಟ್ಟು ಭಾಳಷ್ಟು ವಿಷಯಗಳನ್ನ ಮಾತಾಡ್ಬೋದಂತ ಹೇಳಕ್.